ಇವತ್ತಿನ ದಿನದಲ್ಲಿ ಈ ಜಾನಪದ ಹಾಡುಗಳನ್ನು ಹಾಡುವವರು ಇಲ್ಲ, ಅದನ್ನು ಕೇಳುವುದು ಇಲ್ಲ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅದರಲ್ಲಿ ವಿಶೇಷವಾಗಿ ಈ ಸೋಬಾನೆ ಹಾಡುಗಳಂತೂ ಮರೆಯಾಗಿ ಹೋಗುತ್ತಿದ್ದಾವೆ. ಹಿಂದಿನ ಕಾಲದಲ್ಲಿ ಜಾನಪದರು ಮದುವೆಯ ಸಂದರ್ಭದಲ್ಲಿ ಪ್ರತಿ ಶಾಸ್ತ್ರವನ್ನು ಮಾಡುವಂಥ ಸಮಯದಲ್ಲಿ ಈ ಜಾನಪದ ಹಾಡುಗಳನ್ನು ಹಾಡ್ತಾ ಇದ್ರು. ಆದರೆ ಇವತ್ತಿನ ದಿನದಲ್ಲಿ ಆ ಹಾಡುಗಳು ಕಣ್ಮರೆಯಾಗುತ್ತಿದ್ದಾವೆ ಅಂತ ನನಗನಿಸುತ್ತದೆ. ಹಾಗಾಗಿ ನಾನು ಕೆಲವೊಂದು ಜಾನಪದ ಸೋಬಾನೆ ಹಾಡುಗಳನ್ನು ಸಂಗ್ರಹಿಸಿ ಹಾಡುವುದು ನನ್ನ ಒಂದು ಕಲೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅದನ್ನು ಮುಂದಿನ ಪೀಳಿಗೆಗೆ ಉಳಿಸಬೇಕು, ಬೆಳೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತು ನಾನೊಂದು ಜಾನಪದ ಹಾಡನ್ನು ಹಾಡ್ತಾ ಇದ್ದೀನಿ. ಮದುವೆಯ ಸಂದರ್ಭದಲ್ಲಿ ದಾರೆ ಎರೆಯುವಂಥ ಸಮಯದಲ್ಲಿ ಹಾಡುವಂಥ ಒಂದು ಈ ಹಾಡು ಕೇಳಿ ಆನಂದಿಸಿ.
ದಾರಿಯೇರೆದ ಸುತೆಯ ಪರ್ವತ ಪಾರ ಶಿವನಿಗೆ ಪಾರ್ವತಿಯ, ಪರ್ವತ ಪಾರ ಶಿವನಿಗೆ ಪಾರ್ವತಿಯ. ದಾರೆ ಏರೆದ ತನ್ನ ನಾರಿಯನೊಳಗೊಂಡು ಮರಮಾರ್ದನಿಗೆ ಊರಿ ದೋಷದಿ ತಾನು. ದಾರಿ ಏರೆದ ಸುತೆಯ ಪರ್ವತ ಪಾರ ಶಿವನಿಗೆ ಪಾರ್ವತಿಯ, ಪರ್ವತ ಪಾರ ಶಿವನಿಗೆ ಪಾರ್ವತಿಯ. ಪಾರ್ವತನುದರದಲ್ಲಿ ಸುತೆಯಾಗಿ ತಾ ಜನಿಸಲು ಆಸತಿಯು, ಸುತೆಯಾಗಿ ತಾ ಜನಿಸಲು ಆಸತಿಯು. ಹರತನ್ನ ಪತಿಯಾಗಬೇಕೆಂದು ವನದಲ್ಲಿ ಚಲಿಸಲು ತಪವನ್ನು ಹರನಿಗೆ ಸುತೆಯನ್ನು. ದಾರಿಯೇರೆದ ಸುತೆಯ ಪರ್ವತ ಪಾರ ಶಿವನಿಗೆ ಪಾರ್ವತಿಯ, ಪರ್ವತ ಪಾರ ಶಿವನಿಗೆ ಪಾರ್ವತಿಯ. ಗಿರಿಜೆಯ ತಪಕ್ಕೆ ಮೆಚ್ಚಿ ಶಂಕರ ತಾನು ಗಣ ಪರಿವಾರ ಕೂಡಿ, ಶಂಕರ ತಾನು ಗಣ ಪರಿವಾರ ಕೂಡಿ. ಬರಲು ಗಿರಿರಾಜನಪುರಕ್ಕೆ ವೈಭವದಿಂದ ಎದುರುಗೊಂಡು ಪರ್ವತ ಕರ ತಂದ ಮುದದಿಂದ. ದಾರಿ ಏರೆದ ಸುತೆಯ ಪರ್ವತ ಪಾರ ಶಿವನಿಗೆ ಪಾರ್ವತಿಯ, ಪರ್ವತ ಪಾರ ಶಿವನಿಗೆ ಪಾರ್ವತಿಯ. ಅಂಬೂರ ನಾರದರು ಸುರಮುನಿಗಳು ಸುರಪಾನು ಸತಿ ಸಹಿತ, ಸುರಮುನಿಗಳು ಸುರಪಾನು ಸತಿ ಸಹಿತ. ಅಜನು ಸರಸ್ವತಿ ದೇವಿ ಹರಿಯು ಸಿರಿ ಸಹಿತಾಲಿ, ಕುಳಿತೀರೇ ಸಭೆಯಲ್ಲಿ ಸುತೆಯು ಸಂಭ್ರಮದಲ್ಲಿ. ದಾರೆ ಏರೆದ ಸುತೆಯ ಪರ್ವತ ಪಾರ ಶಿವನಿಗೆ ಪಾರ್ವತಿಯ, ಪರ್ವತ ಪಾರ ಶಿವನಿಗೆ ಪಾರ್ವತಿಯ. ಮಂಗಳವಾದ್ಯಗಳು ಮೊಳಗುತ್ತಾಲೀರೆ ಅಂಗನೆಯರ ಪಾಡನ್ನು, ಮೊಳಗುತ್ತಾಲೀರೆ ಅಂಗನೆಯರ ಪಾಡನ್ನು. ಸಿಂಗರಿಸಿದ ಮಾಣಿಮಯದ ಮಂಟಪದಲ್ಲಿ ಮಂಗಳಾಂಗೆಯರು ಮಹಾದೇವನಿಗೆ ಮುದದಲ್ಲಿ. ದಾರೆ ಏರೆದ ಸುತೆಯ ಪರ್ವತ ಪಾರ ಶಿವನಿಗೆ ಪಾರ್ವತಿಯ, ಪರ್ವತ ಪಾರ ಶಿವನಿಗೆ ಪಾರ್ವತಿಯ.